ಖಾಸಗಿ ಜಮೀನಿನ ಮಾಲಕಿಯೋರ್ವರು 50 ಅಡಿ ಆಳವಿರುವಂತಹ ತೋಡಿಗೆ ಕಿರಿದಾದ ಮೋರಿಯನ್ನ ನಿರ್ಮಿಸಿ ಅವೈಜ್ಞಾನಿಕ ಕಾಮಗಾರಿ ನಡೆಸ್ತಾ ಇರುವ ಪರಿಣಾಮ ಸುತ್ತಮುತ್ತಲಿನ ಸುಮಾರು 100 ಮನೆಗಳು ಅಪಾಯದ ಅಂಚಿನಲ್ಲಿದ್ದು ಭೂಕುಸಿತದ ಭೀತಿಯನ್ನ ಎದುರಿಸ್ತಾ ಇವೆ. ಮಹಿಳೆಯ ಎಡವಟ್ಟಿಗೆ ಆಕ್ರೋಶಗೊಂಡ ಸ್ಥಳೀಯರು ಅವೈಜ್ಞಾನಿಕ ಕಾಮಗಾರಿ ನಡೀತಾ ಇರುವಂತಹ ಪ್ರದೇಶಕ್ಕೆ ಮುತ್ತಿಗೆ ಹಾಕಿ ಪ್ರತಿರೋಧ ತೋರಿದಂತಹ ಘಟನೆ ಬಂಟ್ವಾಳ ತಾಲೂಕಿನ ಸಜಿಪಮುನ್ನೂರು ಗ್ರಾಮದ ಮಾರ್ನಬೈಲು ಎಂಬಲ್ಲಿ ನಿನ್ನೆ ನಡೆದಿದೆ.
ಹೌದು, ಖಾಸಗಿ ಜಮೀನಿನ ಮಾಲಕಿಯೋರ್ವರು 50 ಅಡಿ ಆಳವಿರುವ ತೋಡಿಗೆ ಕಿರಿದಾದ ಮೋರಿ ನಿರ್ಮಿಸಿ ಅವೈಜ್ಞಾನಿಕ ಕಾಮಗಾರಿ ನಡೆಸುತ್ತಿರುವ ಪರಿಣಾಮ ಸುತ್ತಮುತ್ತಲಿನ ಸುಮಾರು 100 ಮನೆಗಳು ಅಪಾಯದಂಚಿನಲ್ಲಿದ್ದು ಭೂಕುಸಿತದ ಭೀತಿ ಎದುರಿಸುತ್ತಿವೆ. ಮಹಿಳೆಯ ಎಡವಟ್ಟಿಗೆ ಆಕ್ರೋಶಗೊಂಡ ಸ್ಥಳೀಯರು ಅವೈಜ್ಞಾನಿಕ ಕಾಮಗಾರಿ ನಡೆಯುತ್ತಿರುವ ಪ್ರದೇಶಕ್ಕೆ ಮುತ್ತಿಗೆ ಹಾಕಿ ಪ್ರತಿರೋಧ ತೋರಿದ ಘಟನೆ ಬಂಟ್ವಾಳ ತಾಲೂಕಿನ ಸಜೀಪಮುನ್ನೂರು ಗ್ರಾಮದ ಮಾರ್ನಬೈಲಿನಲ್ಲಿ ಬುಧವಾರ ಸಂಜೆ ನಡೆದಿದೆ. ಮಾರ್ನಬೈಲಿನ ನಿವಾಸಿ ಸುನೀತಾ ಶೆಟ್ಟಿ ಎಂಬುವರು ತನ್ನ ಖಾಸಗಿ ಜಮೀನನ್ನು ಸಮತಟ್ಟು ಮಾಡುವ ಕಾರ್ಯ ನಡೆಸುತ್ತಿದ್ದಾರೆ. ಜಮೀನಿನಲ್ಲಿ ಮಳೆ ನೀರು ಹರಿದು ಹೋಗುವ ಬೃಹತ್ ತೋಡು ಇದ್ದು, ಅದಕ್ಕೆ ಸುನೀತಾ ಅವರು 2 ಅಡಿ ಅಗಲದ ಮೋರಿ ನಿರ್ಮಿಸಿದ್ದಾರೆ. ಅವೈಜ್ಞಾನಿಕ ಮೋರಿ ನಿರ್ಮಾಣದಿಂದ ಮಳೆಗಾಲದಲ್ಲಿ ತೋಡಲ್ಲಿ ನೀರು ಉಕ್ಕಿ ಹರಿದು ಭೂಕುಸಿತ ಉಂಟಾಗಿ ಸ್ಥಳೀಯ ಸುಮಾರು 100ಕ್ಕಿಂತಲೂ ಹೆಚ್ಚು ಮನೆಗಳು ಮುಳುಗಡೆಯಾಗುವ ಭೀತಿ ಇದೆಯಲ್ಲದೆ ಸಮೀಪದ 15 ಎಕರೆಯಷ್ಟು ಕೃಷಿ ಭೂಮಿಯು ಮುಳುಗಡೆಯಾಗಲಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಈ ಬಗ್ಗೆ ಸ್ಥಳೀಯರು ಸಜೀಪಮುನ್ನೂರು ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ದೂರು ನೀಡಿದ್ದು, ಗ್ರಾಮ ಪಂಚಾಯತ್ನಿಂದ ತಕ್ಷಣವೇ ಅವೈಜ್ಞಾನಿಕ ಮೋರಿ ನಿರ್ಮಾಣ ಕಾಮಗಾರಿ ನಿಲ್ಲಿಸುವಂತೆ ಸುನೀತಾ ಅವರಿಗೆ ನೋಟಿಸು ನೀಡಲಾಗಿತ್ತು. ಆದರೆ ಸುನೀತಾ ಅವರು ಪಂಚಾಯತ್ ನೋಟಿಸ್ಗೂ ಕ್ಯಾರೆ ಎನ್ನದೆ ಮೋರಿ ನಿರ್ಮಾಣ ಕಾಮಗಾರಿಯನ್ನ ಮುಂದುವರಿಸಿದ್ದು, ಇದರಿಂದ ಆಕ್ರೋಶಗೊಂಡ ಸ್ಥಳೀಯರು ಕಾಮಗಾರಿ ನಡೆಸದಂತೆ ಎಂದು ಮುತ್ತಿಗೆ ಹಾಕಿ ಪ್ರತಿರೋಧ ವ್ಯಕ್ತಪಡಿಸಿದ್ದಾರೆ. ಸ್ಥಳಕ್ಕೆ ಗ್ರಾಮ ಪಂಚಾಯತ್ ಪಿಡಿಒ, ಕಂದಾಯ ನಿರೀಕ್ಷಕರು ಭೇಟಿ ನೀಡಿ ಮಾತುಕತೆ ನಡೆಸಿದ್ದು, ಈ ವೇಳೆ ಸ್ಥಳೀಯರು ಸುನೀತಾ ಶೆಟ್ಟಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿದಾಗ ಮಧ್ಯಪ್ರವೇಶಿಸಿದ ಪೊಲೀಸರು ಜಮೀನು ಮಾಲಕಿ ಹಾಗೂ ಸ್ಥಳೀಯರ ನಡುವೆ ಮಾತುಕತೆ ನಡೆಸಲು ಮುಂದಾಗಿದ್ದಾರೆ. ಜಪ್ಪಯ್ಯ ಎಂದರು ಹಠ ಬಿಡದ ಸುನೀತಾ ಅವರು ಪೊಲೀಸರು ಮತ್ತು ಅಧಿಕಾರಿಗಳ ಸಮ್ಮುಖದಲ್ಲೇ ಸ್ಥಳೀಯರನ್ನ ಅವಾಚ್ಯ ಪದಗಳಿಂದ ನಿಂದಿಸಿದ್ದಲ್ಲದೆ ತನ್ನ ಜಾಗದ ತಕರಾರಿಗೆ ಬಂದಲ್ಲಿ ಸುಮ್ಮನೆ ಬಿಡುವುದಿಲ್ಲವೆಂದು ಆವಾಜ್ ಹಾಕಿದ್ದಾರೆ. ಪಂಚಾಯತ್ ಅಧಿಕಾರಿಗಳು ತಕ್ಷಣ ಮೋರಿ ನಿರ್ಮಾಣ ಕಾಮಗಾರಿ ನಿಲ್ಲಿಸುವಂತೆ ಸುನೀತಾ ಅವರಿಗೆ ತಾಕೀತು ಮಾಡಿದ್ದಾರೆ. ಅವೈಜ್ಞಾನಿಕವಾಗಿ ಮೋರಿ ನಿರ್ಮಿಸಿ ಮುಂದೆ ಅನಾಹುತಗಳಾದರೆ ಕ್ರಿಮಿನಲ್ ಕೇಸ್ ದಾಖಲಿಸುವುದಾಗಿ ಎಚ್ಚರಿಸಿದ್ದಾರೆ. ತೋಡಿನಲ್ಲಿ ಹರಿಯುವ ಮಳೆ ನೀರಿನಿಂದ ಸ್ಥಳೀಯರಿಗೆ ಯಾವುದೇ ರೀತಿಯ ಸಮಸ್ಯೆಗಳಾಗದಂತೆ ಮೋರಿ ನಿರ್ಮಿಸುವಂತೆ ಅಧಿಕಾರಿಗಳು ಮಹಿಳೆಗೆ ಸಲಹೆ ನೀಡಿ ತೆರಳಿದ್ದಾರೆ.
ಅಲ್ಲ, ಇವ್ರು ಮಾತಾಡ್ಲಿಕ್ಕೆ ಬಿಡಿ. ನೋಡಿ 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 ಸರ್, ಸರ್, ಒಂದೇ ನಿಮಿಷ, ಇವ್ರ ಹತ್ರ ಒಂದು ಕೇಳ್ತೇನೆ ನಾನು. ನೋಡಿ, ನಾನು ಇವ್ರ ಯಾರು ಸೂಳೆ ಮಕ್ಳು ಯಾರು? ಯಾರು ಯಾರು ಸೂಳೆ ಮಕ್ಳು ಯಾರು? ನಾನು ದುಡ್ಡು ನಾಲ್ಕರ ಮಾತೇನ ಮಾತೇನ ಜಾಗೃತೆ ಗೊತ್ತಲ್ಲ. ಪ್ರಥಮ ಪಾತ ಇನ್ನು ಮುಟ್ಟ ಮರ್ಯಾದೆ, ಅಕ್ಕ ಅಕ್ಕ ಅನ್ನು ಮರ್ಯಾದೆ ಕೊಟ್ಟು ಮಾತೇನಿ, ಅಕ್ಕ ಅಕ್ಕ ಅನ್ನು ಮರ್ಯಾದೆ ಕೊಟ್ಟು ಮಾತೇನಿ. ಈ ಸೂಳೆ ಮಗ ಮಾತೇನಿ ಕೇಂದ್ರ ನಾಯಿ ಹತ್ತು ಮುಳುತ್ತೀನಿ. ಈ ಕಾಸು ಮಂತು ಬಂದು ಕುಡ್ಲಾನು ಕುಳ್ಳುದು ಏನೆಲ್ಲ ಮುರ್ಕೊಂಡು ಹೋಗ್ಲಿ ಮುಳು ಗೊತ್ತಲ್ಲ. ಅಲ್ಲ ಸರ್, ಮೇಡಮ್, ನಮ್ಮ ಮನೆ ಬಂದು ನೋಡಿ, ಇವನು ದುಡ್ಡು ಮಾಡಿ ಮಂಗಳೂರಲ್ಲಿ ಹೋಗಿ ಕೂತ್ಕೊಳ್ತಾನೆ, ನಾವು ಬದುಕಬೇಕಲ್ಲ ಇಲ್ಲಿ.
ಸೈಟ್ಗೆ ನಾನೆಲ್ಲ ಬರ್ಪ, ನಾನೆಲ್ಲ ಬರ್ಪ, ನಾನೆಲ್ಲ ಬರ್ಪ. ಈರು నేను ಬೇಲೆ ಮಂತ ತೀರ್ನ ಮೂಲು ರಾತ್ರ ರಾತ್ರಿ ಜಪ್ಪು ಬತ್ತು ಮೂಲು. ನೋಡಿ ಅಲ್ಲ, ಇವ್ರು ತೀರ್ನ ಮಲ್ಪುಲೆ ಬೇಲೆ.
ಕಂಪ್ಲೇಂಟ್ ಇಶ್ಯೂ ಮಾಡಿ ಮೇಡಮ್. ಅದಕ್ಕೆ ನೀವು ಅದಕ್ಕೆ ಟ್ರೆಸ್ಪಾಸಿಂಗ್ ಕೇಸ್ ಹಾಕಿ ಮಾಡ್ಕೊಳ್ಳಿ, ಅದು ಬೇರೆ ವಿಚಾರ.
ಇವ ಇರ್ನ ಯಜಮಾನ್ರು ಕೂಡ ಸಮೇತ ಎಂಕ್ಲು ಪೆದಮ್ಗೆ ಎಂದಿದೆ ಗೊತ್ತಾಂಡೆ.
ಈಗ ಮೇಡಮ್, ಈಗ PDO sir
ಎಂಕಲಾದ ಪೆದಂ ಪಾತ್ರ ನಿಕ್ಕು ಮುತ್ತಲ ಬರ್ಲಿ.
ನಿಮ್ಮ ಮಾತ್ರ ಬಹಳ ತಾಳ್ಮೆ ಅಂತ ಕೇಳಿದೀವಿ.
ಸಮಾಧಾನ ಅಲ್ಲ ಸರ್, ಈಗ ಮಾತಾಡ್ರೆ ಏನ್?
ಆಯ್ತು, ನಿಲ್ಸ, ಇಲ್ಲಪ್ಪ, ಮಾತಾಡ್ಬೇಡಿ, ಆಯ್ತು. ಈಗ
ಸರ್, ಸರಿ ಇದ್ರೆ ಸರಿ.
ಆಯ್ತು ಆಯ್ತು ಮೇಡಮ್, ನಾನು ಫುಲ್ ಮಾತಾಡ್ಬಿಡ್ತೇನೆ. ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲಿ ಎಷ್ಟಿದೆ ನೀವು ನೋಡಿದ್ದೀವಿ. ಸೊ ಇದು ಆಗ್ತಿರೋದು ಖಂಡಿತ ಅದು ಸಾಧ್ಯ ಇಲ್ಲ. ನಾಳೆ ದಿವಸ ಮತ್ತೆ ಬ್ಲಾಕ್ ಆಗಿದೆ, ಎಲ್ಲ ತೆಗೆದು 108 ತಲೆನೋವು ಆಗ್ತದೆ. ಅಲ್ಲ, ನಾನು ಹೇಳ್ಬಿಡ್ತೇನೆ, ಫಸ್ಟಿಗೆ ಅದನ್ನ ಹೇಳ್ಬಿಡ್ತೇವೆ. ಅವರು ಹೇಳ್ತಾರೆ ಅದೇ ಆ ಡಯಾಮೀಟರ್ 2 ಮೀಟರ್ ಸಾಕಾಗೋದಿಲ್ಲ, 2 ಫೀಟ್ ಇದ್ದು 4 ಫೀಟ್, 4 ಫೀಟ್ ಅಂತ ಬೇಕಂತ ಹೇಳ್ತಾರೆ.
ಮೂರುವರೆ ಉಂಟು.
200 ಅಬೋ ಅದ್ರ ಬೇಕು ನಿಮ್ಮ.
ಅವ್ರು ಹೇಳ್ತಾ ಇದ್ದಾರೆ. ಅಲ್ಲ, ಹೇಳಿದ್ದು ಈಗ ನಮ್ಮ ಟೆಕ್ನಿಕಲ್ ಒಪಿನಿಯನ್ ಅದು ಮೇಡಮ್. ಯಾಕೆಂತ ಹೇಳಿದ್ರೆ ಮುಂದೆ ಆಗೋದು ನಾವೇನೋ ಅದನ್ನ ಯಾರಿಂದನೂ ಊಹೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅಟ್ಲೀಸ್ಟ್ ನಾವು ಪ್ರಿಕಾಷನರಿ ಮೆಜರ್ ಏನು ತಗೋಬೇಕು ಅದು ತಗೋಬೇಕು. ಇಷ್ಟು ಹೇಳಿದೀವಿ, ನೀವು ಅದಾಗಲ್ಲ ಅಂದ್ರೆ ನೀವು ರೈಟಿಂಗ್ ಅಲ್ಲಿ ಕೊಡಿ, ಮತ್ತೆ ಅದು ತಹಶೀಲ್ದಾರ್ ಕೊಟ್ಟರೆ ಡಿಸೈಡ್ ಮಾಡೋಣ ಏನಂತ.
ಸರ್ ನೋಡಿ ಸರ್, ನಾನು ಮೂರುವರೆದು ತಂದು ಹಾಕಿದ್ದೀನಿ. ಅದಕ್ಕಿಂತ ಹೆಚ್ಚು ಬೇಕು ಅಂದ್ರೆ ನನಗೆ ಪಂಚಾಯತಿಯಿಂದ ಕೊಟ್ಟರು ಆಗ್ತದೆ.
ಓಕೆ, ನೀವು ರೈಟಿಂಗ್ ಅಲ್ಲಿ ಕೊಡಿ, ನನ್ನಿಂದ ಶಕ್ತಿ ಇರೋದು ಇಷ್ಟೇ.
ಯಾರ್ಯಾರಿಗೆ ಎಷ್ಟೆಷ್ಟು ದೊಡ್ಡ ಪೈಪ್ ಬೇಕು ಅವ್ರುಗಳು ತಂದು ಕೊಡ್ಲಿ, ನಾನು ಹಾಕ್ತೀನಿ.
ನೀವು ಇಲ್ಲಿ ಕೇಳಿಯಪ್ಪ, ನಿಮ್ಮದು ಏನಿದೆ ನಿಮ್ಮದೇನು ತೋಡಿದ್ ಬಿಟ್ಬಿಟ್ಟು ಮೇಲ್ಗಡೆ ನೀವೇನ್ ಕೆಲಸ ಮಾಡ್ತೀರಾ ಮಾಡ್ಕೊಳ್ಳಿ, ತೋಡಿದೇನು ಕೆಲಸ ಮಾಡಬಾರ್ದು ಅಷ್ಟೇ.
ಜಾಗ ನಾನು ಕೊಡ್ತೇನೆ. ತೋಟದ ಮುಟ್ಟೋದು.
ಓಕೆನಾ? ರೈಟ್.
ಮುಟ್ಟೋದು ಬಕ್ಕ ಈ ಸೈಡಿಗೆ ಏರ್ ಬತ್ತುಂಡಲ್ಲ.
ಈಗ ಇದೊಂದು ಮೇಡಮ್, ಇನ್ನೊಂದು ಇದು ಇನ್ನೊಂದು ಕಂಪ್ಲೇಂಟ್ ಬಂತು ಈಗ, ಅದು ಇಶ್ಯೂ ಅಲ್ಲ, ಒಂದ್ ನಿಮಿಷ ನಾನು
ಒಂದ್ ನಿಮಿಷ, ಒಂದ್ ನಿಮಿಷ. ಆ ಸೈಟಿಂದಲ್ಲ, ನಮ್ ಜಾಗ ಅಲ್ಲಿದೆ, ಸರ್ವೆ ಮಾಡಿಸ್ತೀನಿ. ನನ್ ಜಾಗ ಏನಿದೆ ನಾನು ಅಕ್ವೈರ್ ಮಾಡಿ ಇದ್ ಮಾಡ್ತೀನಿ.
ಸರ್ವೆ ಅಲ್ಲ, ಎಂಗ್ಳಿಗಾಯ್ತಾ ಹೆಂಗ್ ತಡೆಗೋಡೆ ಕಟ್ಕೊಡ್ಬೇಕು.
ನೀವು ಮಾತಾಡ್ಕೊಳ್ಳಿ ಹಂಗಾರೆ, ನಾನು
ಸರ್ವೆ ಮಾಡುದು ಬೇಡ ನೀವು.
ನಾವು ಮತ್ತೆ ಯಾಕೆ ಇರುದು ನಿಮ್ಗೆ?
ಸರ್, ನನ್ನ
ಮಾತಾಡ್ಕೊಬೇಕಿತ್ತು ಮತ್ತೆ.
ಎಂತ ಅವ್ರು ಮಾತಾಡುದು ಹೀಗೆ ಅವರು?
ನಿಲ್ಲೇ ಹೋಗೋದು, ಮಾತಾಡ್ತಿಲ್ಲ ನಾನು.
ಅವ್ರಿಗೆ ಗೊತ್ತಿದೆ ಅಲ್ಲ ನೋಡುವ, ಸರ್ವೆ ಮಾಡ್ಲಿ, ಅವ್ಳು ಹೋಗ್ತಾನಲ್ಲ, ನೋಡುವ.
ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಸರ್ ನೋಡಿ ಸರ್, ಇಲ್ಲೇ.
ಲಾಸ್ಟ್ ನಮಗೆ 3-4 ಇಯರ್ಸ್ ಆಗಿದೆ, ಎಷ್ಟೋ ಸಮಯ ಆಗಿದೆ ಗೊತ್ತಿಲ್ಲ. ನಿಮ್ಮ ಅವ್ರ ಜಾಗದ ಬದಿವರೆಗೆ ನೀವು ಅದನ್ನ ಬರೀ ತೆಗ್ದಿದ್ದೀರಾ. ನಾಳೆ ಏನೇ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅವ್ರಿಗೆ ಸಮಸ್ಯೆ ಆದರೆ ಅದು ಕ್ರಿಮಿನಲ್ ಕೇಸ್ ಆಗ್ತದೆ, ನೆನ್ಪಿಟ್ಕೊಳ್ಳಿ. ಸೊ ಅದಕ್ಕೆ ತಡೆಗೋಡೆ ವ್ಯವಸ್ಥೆ ಮಾಡ್ತೀರಾ, ಏನು ಮಾಡ್ತೀರಾ? ಅಲ್ಲ, ನೋಟಿಸ್ ಕೊಡ್ತೇನೆ, ನಿಮ್ಗೆ ಗಮನಕ್ಕೆ ಇರಲಿ. ಇವತ್ತೇಕೆ ನಾನು ಮೊನ್ನೆ ಸ್ಥಳಕ್ಕೆ ಬಂದಿದ್ದೆ, ನೀವು ಇಲ್ಲಿ ಇರಲಿಲ್ಲ. ಅವ್ರು ಕಂಪ್ಲೇಂಟ್ ಕೊಟ್ಟಿದ್ರು, ನನ್ನ ಮನೆ ಬೀಳೋ ಪರಿಸ್ಥಿತಿ ಈ ಮಳೆಗಾಲದಲ್ಲಿ 100% ಏನಾದ್ರು ಆಗ್ತಿದೆ. ಅಲ್ಲಿ ಖಾಲಿ ಇನ್ 4 ಫೀಟ್ ಮಾತ್ರ ಇದೆ. ಅದು ಸ್ವಲ್ಪ ಸ್ವಲ್ಪ ಜರದೆ ನಿಮ್ಗೆ ಗೊತ್ತಿದೆ, ಯಾವಾಗ ಬೇಕು ಕೆಲವು
ಅಲ್ಲ ಸರ್, 15 ವರ್ಷ ಹಿಂದಿನ.
ಇರ್ಬೋದು, ನಾನು 4-5 ಇಯರ್ಸ್ ಅನ್ಕೊಂಡು ಅದಕ್ಕೆ ಹಿಂದೆ ಇರ್ಬೋದು. ಯಾವಾಗ ಮಾಡಿದ್ರು ನಿಮ್ದೇ ಜಾಗ ಅಲ್ಲ ಮೇಡಮ್ ಅದು.
ಸರ್, ಅಲ್ಲಿ ನಂದೇ ಜಾಗ ಇರೋದು, ಆಚೆನ ನಂದೇ ಜಾಗ ಇರೋದು.
ಅದು ಓಕೆ, ಅದು ಇರ್ಲಿ. ಅಲ್ಲಲ್ಲ, ಆಗಲ್ಲ, ಅವ್ರ ಮನೆ ಇಲ್ಲಿ ಕಾಣ್ತಾ ಇದೆಯಲ್ಲ ಮೇಡಮ್, ಈಗ ಅಲ್ಲಿ ನಮ್ಗೆ ಮನೆ ಇದೆ.
ಸರ್, ನಾನೀಗ ಅದನ್ನ ಅಳತೆ ಮಾಡ್ತೀನಿ ಸರ್. ಸರ್, ಒಂದ್ ನಿಮಿಷ, ನಾನು ಅದನ್ನ ಅಳತೆ ಮಾಡ್ತೀನಿ. ಆ ಸರ್ವೆ ನಂಬರ್ ನಿಮಗೆ ಕಳಿಸ್ತೀನಿ. ನಾನು ಸರ್ವೆ ಮಾಡಿದ್ಮೇಲೆ ಅದು ನಿಮಗೆ ರಿಪೋರ್ಟ್ ಕೊಡ್ತೀನಿ.
ಈಗ ಏನಂತ ಏನಂತ ಸರ್ವೆ ಕೊಡ್ತೀರಾ?
ನನ್ ಜಾಗ ಅಲ್ಲಿ ಅದು ಒಳಗೆ ಉಂಟು.
ಅಂದ್ರೆ ನಿಮ್ಮ ಮನೆ ಜಾಗ ನಿಮ್ಮದೇ ಅಂತ ಹೇಳುದಾ?
ಅದರಲ್ಲಿ ಇಲ್ಲ ಅಂತ ನಾವು ಗುಳಿಗನ ಹತ್ರ ಹೇಳ್ತೇವೆ ನಾವು. ಅದ್ರ ಜಾಗ ಅವ್ರದ್ದು ಅಲ್ಲ ಅಂತ.
ಇರಲೇ ಒಂದ್ ನಿಮಿಷ.
ನೋಡುವ, ಅವ್ರ ಜಾಗ ಇರ್ಲಿ.